ಮಂಡ್ಯ ನಗರದಲ್ಲಿರುವ ಲೋಕಪಾವನಿ ಮಹಿಳಾ ಸಹಕಾರಿ ಬ್ಯಾಂಕ್ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಸಿಜೆ ಸುಜಾತಕೃಷ್ಣ ಮತ್ತು ಉಪಾಧ್ಯಕ್ಷರಾಗಿ ಶಕುಂತಲಾ ಅವಿರೋಧವಾಗಿ ಆಯ್ಕೆಯಾದರು. ಬಳಿಕ ಮಾತನಾಡಿದ ನೂತನ ಅಧ್ಯಕ್ಷೆ ಸಿಜೆ ಸುಜಾತಕೃಷ್ಣ, ಆಡಳಿತ ಮಂಡಳಿಯಲ್ಲಿ ಹದಿನೇಳು ಮಂದಿ ನಿರ್ದೇಶಕರಿದ್ದು, ಎಲ್ಲರ ಒಮ್ಮತದಿಂದ ನಾವು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇವೆ. ಎಲ್ಲರ ಸಹಕಾರ ಮತ್ತು ಮಾರ್ಗದರ್ಶನದೊಂದಿಗೆ ಬ್ಯಾಂಕ್ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದರು. ನಗರದಲ್ಲಿ ಏಕೈಕ ಮಹಿಳಾ ಬ್ಯಾಂಕ್ ಲೋಕಪಾವನಿ ಸಹಕಾರ ಬ್ಯಾಂಕ್ ಇರುವುದು ಹೆಮ್ಮೆಯ ಪ್ರತೀಕ. ಹಿರಿಯ ಮಹಿಳಾಮಣಿಗಳ ಸಹಕಾರದಿಂದ ಬ್ಯಾಂಕ್ ಸ್ಥಾಪನೆ ಆಗಿದೆ. ನಾವು ಪುನರ್ಚೇತನಕ್ಕೆ ದುಡಿಯುತ್ತೇವೆ ಎಂದು ತಿಳಿದರು. ನಮ್ಮ ಗೆಲುವಿಗೆ ಸಹಕಾರ ನೀಡಿದ ಎಲ್ಲ ಮತದಾರರಿಗೂ ನಮನಗಳು. ನಮ್ಮ ಮುಂದಿನ ಗುರಿ ಬ್ಯಾಂಕ್ ಅಭಿವೃದ್ಧಿಗಾಗಿ ಮೀಸಲಿಡುತ್ತೇನೆ. ಸಾಲ ಸೌಲಭ್ಯ ಪಡೆದವರು ಮರುಪಾವತಿಸಿ ಮತ್ತೊಬ್ಬ ಫಲಾನುಭವಿಗಳಿಗೆ ಸಾಲ ಸೌಲಭ್ಯಗಳು ದೊರಕಲಿ. ಎಲ್ಲರ ಸಹಕಾರವಿದ್ದರೆ ಸಹಕಾರ ಬ್ಯಾಂಕ್ಗಳು ಬೆಳೆಯುತ್ತವೆ ಎಂದರು.
ಮ- ಜಿಲ್ಲಾ ಸಹಕಾರಿ ಮಹಿಳಾ ಬ್ಯಾಂಕ್ನ ಎಲೆಕ್ಷನ್ ಅಲ್ಲಿ ನಾವೆಲ್ಲರೂ ಹದಿನೇಳು ಮಂದಿ ಜಯಗಳಿಸಿದ್ದೇವೆ. ನಾವೆಲ್ಲರೂ ಒಟ್ಟಾಗಿ ಈ ಬ್ಯಾಂಕಿನ ಪುನಶ್ಚೇತನಕ್ಕೆ ನಾವೆಲ್ಲರೂ ಒಟ್ಟಾಗಿ ದುಡಿತೀವಿ ಅಂತ ಅನ್ನುವಂತ ಮಾತನ್ನ ಹೇಳ್ತಾ, ಮತ್ತೆ ನಮ್ಗೆ ಮತ ನೀಡಿದಂತ ಎಲ್ಲ ಮತ ಹ್ಮ್, ನಮ್ಮ ಸದಸ್ಯರು, ಮಹಿಳಾ ಲೋಕಪಾವನಿ ಶೇರ್ ಹೋಲ್ಡರ್ಸ್ಗೆಲ್ಲ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೇನೆ. ಹಾಗೆ ನಾವು ಈಗ ಏನು ನಮ್ಮನ್ನೆಲ್ಲ ಗೆಲುವಿಗೆ ಸಹಕರಿಸಿದಿರೋ, ನಮ್ಮ ಗೆಲುವಿಗೆ ಸಹಕಾರ ನೀಡಿದಂತ ಜಯಶೀಲಮ್ಮ ಅವರು, ಚಂದ್ರಕಲಾ ಅವರು ಇರ್ಬೋದು, ನಾಗರತ್ನ, ಬಹಳ ಜನ ಇದ್ದಾರೆ. ಮ- ಮ- ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಕೆಲಸ ಮಾಡಿದಂತ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಬ್ಯಾಂಕು ಮುನ್ನಡ್ಕೊಂಡು ಹೋಗೋದಂತೆ ಎಲ್ಲರೂ ಎಲ್ಲರ ಸಹಕಾರ ಬೇಕು ಅಂತ ಕೇಳ್ತಾ, ಮತ್ತು ನಾವೆಲ್ಲ ಇವಾಗ ಏನು ಗೆದ್ದಿದ್ದೀವಿ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಬ್ಯಾಂಕನ್ನ ನಾವು ಎತ್ತರಕ್ಕೆ ಕೊಂಡೊಯ್ಯುವಂತ ಕೆಲಸವನ್ನ ಮಾಡೋಕೆ ನಾವು ಬಯಸ್ತೀವಿ ಅಂತ ಹೇಳ್ತೀನಿ ಮೊದಲು.
ಕಾರ್ಯಕ್ರಮದಲ್ಲಿ ಲೋಕಪಾವನಿ ಮಹಿಳಾ ಸಹಕಾರಿ ಬ್ಯಾಂಕ್ ಆಡಳಿತ ಮಂಡಳಿಯ ನಿರ್ದೇಶಕರಾದ K C Nagamma, M B Kamalamma, Ratnashree, Hemalatha, Puttagowramma, M J Vatsala, N A Renuka, Leelavathammani, Anuradha, Pushpa, Meenakshi, N Latha, Shweta, Puttamma, Sujathamani, ನೌಕರರು, ಸಿಬ್ಬಂದಿಗಳು ಹಾಜರಿದ್ದರು.